ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ತಗೊಂಡೋಗಿ ರಾಯಬರೇಲಿಯಲ್ಲಿ ವೀಲ್ ಅಂಡ್ ಆಕ್ಸಲ್ ಪ್ಲಾಂಟ್ ಮಾಡಿಸ್ತಾರೆ ಯು ಪಿ ಎ ಸರ್ಕಾರದಲ್ಲಿ. ಹದಿಮೂರು ವರ್ಷ ಲಾಭದಲ್ಲಿತ್ತು ಆರ್ I ಅಲ್ಲೆಲ್ಲ ಹೋಗಿ ಈ ದುಡ್ಡನ್ನು ತಗೊಂಡೋಗಿ ರಾಯಬರೇಲಿನಲ್ಲಿ wheels wheel and axle plant ಮಾಡಿ ಈ ಕಾರ್ಖಾನೆ ಇವತ್ತು ಇಪ್ಪತ್ತೊಂಬತ್ತು ಸಾವಿರ ಕೋಟಿ ಲಯಬಿಲಿಟಿ ಇದೆ, ಸಾಲದಲ್ಲಿದ್ದಾರೆ. ಆ ಕಾರ್ಖಾನೆಗೆ ಜೀವ ಕೊಡಬೇಕು ಅಂತ ಓಡಾಡ್ತಾ ಇದ್ದೀನಿ. ಇನ್ನು ವಿ ಎಸ್ ಎಲ್ ಒಂದು ಕಾಲದಲ್ಲಿ ಹತ್ತು ಹದಿನೈದು ಸಾವಿರ ಜನ ಕೆಲಸದಲ್ಲಿದ್ದವರು, ಎಲ್ಲ ತುಕ್ಕಿಡಿದು ಕೂತಿದೆ. ಅದಕ್ಕೆ ಯಾವ ರೀತಿ ಜೀವ ತುಂಬಬೇಕು ಅಂತಕ್ಕಂಥದ್ದಕ್ಕೆ ನನ್ನದೇ ಆದಂಥ ಕಾರ್ಯಕ್ರಮಗಳನ್ನು ಹಾಕೊಂಡು ಹೊರಟಿದ್ದೇನೆ. ಇದು ಕೆಲಸ ಸುಲಭ ಅಲ್ಲ ಮಾಡೋದು. ಇವತ್ತು ನನ್ನ ಸವಾಲಿದೆ, ವಿ ಎಸ್ ಎಲ್ಗೆ ಯಾವ ರೀತಿ ಲೈಫ್ ಕೊಡಬೇಕು, ಎಚ್ ಎಂ ಟಿ ಕಾರ್ಖಾನೆಗೆ ಯಾವ ರೀತಿ ಲೈಫ್ ಕೊಡಬೇಕು, ಹಲವಾರು ಕೈಗಾರಿಕೆಗಳನ್ನು ಯಾವ ರೀತಿ ತರಬೇಕು, ಇದೆಲ್ಲ ಒಂದು ಭಾಗ. ಒಂದು ತಿಂಗಳಲ್ಲಿ ನಾನು ಇದೆಲ್ಲ ಮಾಡೋಕ್ಕಾಗಲ್ಲ. ನಿಮ್ಮದೇನು ಕೊಡುಗೆ ಅಂತ ಕೇಳ್ತೀರಲ್ಲ, ಒಂದು ಆರೆಂಟು ತಿಂಗಳು ವೆಯ್ಟ್ ಮಾಡಿ. ಕುಮಾರಸ್ವಾಮಿ ಕೊಡುಗೆ ಏನು ಅಂತ ಹೇಳ್ತೀನಿ ನಾನು, ಉತ್ತರ ಕೊಡೋಣ. ಮೊನ್ನೆ ಸನ್ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳನ್ನ ನಾನು ಮತ್ತೆ ನಮ್ಮ ತಂದೆಯವರು ಭೇಟಿ ಮಾಡಿದ್ರು. ಭೇಟಿ ಮಾಡಿ ದೇವೇಗೌಡರು ಸಹ ಎರಡು ಕೈನ ಜೋಡಿಸಿ ಫೋಲ್ಡೆಡ್ ಹ್ಯಾಂಡಲ್ ನಲ್ಲಿ ಕಾವೇರಿ ನೀರನ್ನ ನಮ್ಗೆ ಉಳಿಸ್ಕೊಡಿ, ಅನ್ಯಾಯ ಆಗಿದೆ ನಮ್ಮ ರಾಜ್ಯಕ್ಕೆ ಅಂತಕ್ಕಂಥದ್ದನ್ನು ಮೊನ್ನೆನೂ ಚರ್ಚೆ ಮಾಡಿದ್ದೇವೆ. ಮಾರನೇ ದಿವಸ ಕೇಂದ್ರದ ಜಲಶಕ್ತಿ ಮಂತ್ರಿಗಳನ್ನು ಭೇಟಿ ಮಾಡಿದ್ದಾರೆ ದೇವೇಗೌಡರು. ಸದ್ಯದಲ್ಲಿ ಒಂದು ಮೀಟಿಂಗ್ ಕರೀತೀವಿ ಅಂತ ಹೇಳಿದ್ದಾರೆ. ಹೇಳಿದ್ರಲ್ಲ ಕುಮಾರಸ್ವಾಮಿ ಎಲ್ಲರೋ ಬಾಳುವೆ ಅವರಿಗೆ ದೊಡ್ಡದಾಗೋಯ್ತು, ಸಭೆ ಬರಲಿಲ್ಲ ಮುಖ್ಯಮಂತ್ರಿಗಳು ಕರೆದ ಸಭೆಗೆ ಅಂತ ಹೇಳಿದ್ರಲ್ವೇ. ಅವತ್ತು ನಾನು ಅವತ್ತು ಪಾಂಡವಪುರದಲ್ಲಿ ಇದ್ದೆ, ಸಭೆ ಕರೆದಿದ್ದೆ. ಸಭೆ ಕರೆಯೋದಕ್ಕಿಂತ ಮುಂಚೆನೆ ಯಾವೊಂದು water regulation authority, management authority ಅವರು ಒಂದ್ ಟಿ ಎಂ ಸಿ ನೀರು ಬಿಡಬೇಕು ಅಂತ ತೀರ್ಮಾನ ಕೊಟ್ಟ ಮೇಲೆ ಎಂಟು ಸಾವಿರ ಕ್ಯೂಸೆಕ್ಸ್ ನೀರನ್ನ ಬಿಡೋ ತೀರ್ಮಾನ ಹಿಂದಿನ ದಿವಸನೇ ಮಾಡ್ಕೊಂಡ್ಬಿಟ್ರು. ನೀರು ಬಿಟ್ಟಾಗಿದೆ. ನಮ್ಮನ್ನ ಕರೆದು ಸರ್ವಪಕ್ಷ ಸಭೆಯಲ್ಲಿ ಚರ್ಚೆ ಮಾಡ್ತಾರೆ, ಇವರಿಗೆ ಸರ್ವಪಕ್ಷ ಸಭೆ ಕರೆದ್ರು ಅಂತ ಹೇಳಿ ತಮಿಳುನಾಡರ ಅವರು ಸರ್ವಪಕ್ಷ ಸಭೆ ಕರೆದ್ರು. ಮಾರನೇ ದಿನ ಸುಪ್ರೀಂ ಕೋರ್ಟ್ ಮುಂದೆ ಹೋಗಬೇಕು ಅಂತ ತೀರ್ಮಾನ ಮಾಡಿದ್ರು.
ಆ ತಾಯಿ ಚಾಮುಂಡೇಶ್ವರಿ ದಯೆ ಯಥೇಚ್ಛವಾಗಿ ನೀರು ಬಂತು. ಅವ್ರು ಹೇಳಿದ್ದು ಒನ್ ಟಿ ಎಂ ಸಿ ನೀರು ಬಿಡಬೇಕು ಅಂತೇಳಿ ಮುಂದಿನ ಹತ್ತು ದಿನ ಮೂವತ್ತೊಂದನೇ ತಾರೀಕುವರೆಗೆ. ಎಷ್ಟು ಹೋಗಿದೆ ಈ ನೀರು? ಪಾಪ ಇವರೇನೋ ಕೊಟ್ಟವ್ರ ಒಂದು ಅಡ್ವರ್ಟೈಸ್ಮೆಂಟ್ ಈಗ ನಾಳೆ ಬಾಗಿನ ಬಿಡಕ್ ಬರ್ತಾವ್ರೆ, ಕೊಟ್ಟವ್ರ ಈಗ ಅಡ್ವರ್ಟೈಸ್ಮೆಂಟ್ ನೋಡಿದಿರ? ಹಾ, ಕೊಟ್ಟವ್ರು. ನಾನು ಪಾರ್ಲಿಮೆಂಟ್ ಅಲ್ಲಿ ಇರ್ಬೇಕಲ್ಲ ನಾನು. ಇಲ್ಲಿ ಈ ವರ್ಷ ನಾವು ಬಿಡಬೇಕಾಗಿತ್ತು ಜುಲೈ ಇಪ್ಪ ಇಪ್ಪತ್ತೈದು ಜುಲೈ ಇಪ್ಪತ್ನಾಲ್ಕರವರೆಗೆ ನಿಮ್ಮ ತೀರ್ಪಿನ ಪ್ರಕಾರ, ಟ್ರಿಬ್ಯುನಲ್ ತೀರ್ಪಿನ ಪ್ರಕಾರ ಬಿಡಬೇಕಾಗಿದ್ದು ಮೂವತ್ನಾಲ್ಕು ಮೂರು ಎಂಟು ಟಿ ಎಂ ಸಿ. ಈಗಾಗಲೇ ಇಪ್ಪತ್ತೈದನೇ ತಾರೀಕುವರೆಗೆ ನಲವತ್ತೈದು ಟಿ ಎಂ ಸಿ ಹೋಗಿದೆ. ಇವತ್ತು ಎಂಬತ್ತು ಸಾವಿರ ಕ್ಯೂಸೆಕ್ಸ್ ಹೋಗ್ತಾ ಇದೆ. ರಾತ್ರಿನೂ ಚೆಕ್ ಮಾಡ್ಕೊಂಡೆ ಬಾ ಇದರಲ್ಲಿ ನಿಮ್ಮ ಬಿಳು ಬಿಳುಗೊಂಡಲ್ಲಿ ಎಷ್ಟು ಹೋಗ್ತಿದೆ ಅಂತ ಹೇಳಿ ನಿನ್ನೆ ರಾತ್ರಿ ತಿಳ್ಕೊಂಡೆ. ಕಾರಣ ಬಹುಶಃ ಸೋಮವಾರ ದಿನ ದೇವೇಗೌಡರು ರಾಜ್ಯಸಭೆಯಲ್ಲಿ ರೈಸ್ ಮಾಡ್ತಾ ಇದ್ದಾರೆ. ಆಗ ನಾನು ಕೂತ್ಕೋಬೇಕಲ್ಲ, ಮಂಡ್ಯ ಜಿಲ್ಲೆ ಜನ ಕಳಿಸಿದ್ರಲ್ಲ, ಅದನ್ನ ಎಕ್ಸ್ಪ್ಲೇನ್ ಹಾಕಿದ್ರೆ ದೇವೇಗೌಡರು ನಿಂತಿದ್ದಂಗೆನೆ ತಮಿಳುನಾಡಲ್ಲಿ ಎಲ್ಲ ಒಂದು ಹತ್ತು ಜನ ನಿಲ್ತಾರೆ ಕೂಗಾಟ ಮಾಡ್ಕೊಂಡು ಮಾತಾಡಕ್ ಬಿಡಲ್ಲ. ಇದು ಪರಿಸ್ಥಿತಿ ಇರೋದ್ರಲ್ಲಿ. ಕಾಂಗ್ರೆಸ್ ಎತ್ಕೊಂಡು ಮಾತಾಡ್ತಾರ, ದೇವೇಗೌಡರು ಮಾತಾಡ್ಬೇಕದ್ರಲ್ಲಿ ರಾಜ್ಯಸಭೆಯಲ್ಲಿ ಇಲ್ಲ, ಶಕ್ತಿ ಇಲ್ಲ ಅವರಿಗೆ. ಆದ್ರೂ ಟೇಬಲ್ ಹಿಡ್ಕೊಂಡು ಎದ್ದು ಮಾತಾಡ್ತಾರಲ್ಲ. ಈ ವಯಸ್ಸಲ್ಲಿ ತೊಂಬತ್ತೆರಡು ವರ್ಷದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ವಿರೋಧ ಪಕ್ಷ ನಾಯಕರಲ್ವ ಅಲ್ಲಿ ಫ್ಲೋರ್ ಲೀಡರ್. ಯಾಕೆ ಒಂದ್ ದಿವಸ ಕಾವೇರಿ ಬಗ್ಗೆ ಏನಾದ್ರು ಚಕಾರ ಇರ್ತದಲ್ಲ, ಇವತ್ತು ದೇವೇಗೌಡರೇ ಎತ್ತಬೇಕಲ್ಲಿ. ಇದಕ್ಕೂ ಒಂದು ಕಾಲ ಬರುತ್ತೆ. ಈಗ ಮೇಕೆದಾಟು ಹೇಳ್ತಾ ಇದ್ದೇನೆ, ತಮಿಳುನಾಡಿನ ಮುಖ್ಯಮಂತ್ರಿಗೆ ಎರಡೂ ರಾಜ್ಯಗಳು ಮುಂದಿನ ದಿನಗಳಲ್ಲೂ ಸೌಹಾರ್ದಯುತವಾಗಿ ಎರಡೂ ರಾಜ್ಯದ ರೈತರು ಬದುಕಬೇಕು ಅನ್ನೋದು ನಿಮ್ಗೆ ಏನಾದರೂ ಇದ್ರೆ ಇದನ್ನೇ ಪಾರ್ಲಿಮೆಂಟ್ ಅಲ್ಲೂ ಹೇಳ್ತೀನಿ. ಒಂದ್ ನಿಮಿಷ, ಇಲ್ಲಿ ಇವತ್ತು ಅವರು ನಾವು ಬಿಡಬೇಕಾದ ನೀರು ನೂರ ಎಪ್ಪತ್ತೆಂಟು ಟಿ ಎಂ ಸಿ ನಿಮ್ಮ ಟ್ರಿಬ್ಯುನಲ್ ಕೋರ್ಟ್ಗಳು ಇವೆಲ್ಲ ಹೇಳಿರೋದ್ರ ಪ್ರಕಾರ ಇಲ್ಲಿ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತು ನಾನೂರ ನಾಲ್ಕು ಟಿ ಎಂ ಸಿ ಹೋಗಿದೆ. ನೂರ ಎಪ್ಪತ್ತೆಂಟು ಟಿ ಎಂ ಸಿ ನಾವು ಬಿಡಬೇಕಾದಕ್ಕೆ. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಇನ್ನೂರ ಎಪ್ಪತ್ತೆಂಟು ಟಿ ಎಂ ಸಿ ಹೋಗಿದೆ. ಇವರೇ ಕೊಟ್ಟಿರೋ ಮಾಹಿತಿ ಸರ್ಕಾರ ಈಗ
ಸರ್, ಡೌನ್ ಸ್ಟ್ರೀಮ್ಸ್ ಅಲ್ಲಿ ಬ್ಯಾಲೆನ್ಸಿಂಗ್ ರಿಸರ್ವಾಯರ್ ಇಲ್ಲದೆ ಇರೋ ಕಾರಣ ಆ ಥರ ಹೋಗ್ತಾ ಇದೆ ಸರ್.
ಅದನ್ನೇ ಕೇಳಮ್ಮ ಇಲ್ಲಿ.
ಮೇಕೆದಾಟು ಇದ್ದಿದ್ರೆ ಸರ್ ಆಗ್ತಾ ಇರ್ಲಿಲ್ಲ ಅಲ್ವಾ ಸರ್?
ಈಗ ಅಲ್ವೇ ಯಾರು ಕಟ್ಟಬೇಕು ಅದನ್ನ?
ನೀವು ಅಪ್ರೂವಲ್ ಕೊಡ್ಬೋದಲ್ವಾ ಸರ್? ನೀವು ಅಪ್ರೂವಲ್ ಕೊಡ್ಬೋದಲ್ವಾ ಇವಾಗ?
ಇದ್ದೀರಲ್ಲ.
ಯಾವ ನೋಡೋಣ, ಪ್ರಯತ್ನ ಪಡೋಣ. ನೂರ ಇಪ್ಪತ್ತೈದು ವರ್ಷದ ಸಮಸ್ಯೆ ಅಲ್ವಾ ಇದು? ನಾವು ಒತ್ತಡ ಹಾಕಿ ಮಾಡೋಕ್ಕಾಗತ್ತಾ? ಯಾವುದು ಹಲವಾರು ವಿಷಯಗಳಿದ್ದಾವೆ. ನಾನು ಹೇಳ್ತಾ ಇದ್ರಲ್ಲ, ಆಗಬೇಕು ಅನ್ನೋದು ಎಲ್ಲರ ಆಸೆ ಇದೆ. ಇವತ್ತು KARNATAKAದಲ್ಲಿ ನಾಲ್ಕು ಜಲಾಶಯ ನಾವೇನು ಕಟ್ಟಿದೀವಿ, ಕೇಂದ್ರ ಸರ್ಕಾರದಿಂದ ಯಾವ ಸರ್ಕಾರವೂ ಐದು ರೂಪಾಯಿ ಕೊಟ್ಟಿಲ್ಲ ಜಲಾಶಯ ಕಟ್ಟೋದಕ್ಕೆ. ಈ ಜಲಾಶಯಗಳು ನಾಲ್ಕು ಕಟ್ಟಿರೋದು ನಮ್ಮ ರಾಜ್ಯದ ದುಡ್ಡಲ್ಲಿ, ನಮ್ಮ ರಾಜ್ಯದ ಜನರ ದುಡ್ಡಲ್ಲಿ ಕಟ್ಟಿರೋದು. ನಾವೇನು ಹುಟ್ಟು ಇರಲಿಲ್ಲ ಕೆ ಆರ್ ಎಸ್ ಕಟ್ಟಬೇಕಲ್ಲ.
ಸರ್, ಈಗ ಸಚಿವರಿಗೆ ಸಲಹೆ ಕೊಡ್ತೀರಾ?
ಒಂದ್ ನಿಮಿಷ ಹೇಳೋದು ಕೇಳಿ. ಯಾಕೆ ಹೇಳ್ತೀನಿ ಅಂದ್ರೆ, ನೀವಿಲ್ಲೇ ಕೊಟ್ಟಿದ್ದೀರಲ್ಲ, ಈಗ I I D A ಒಟ್ಟಿಗೆ ಕೂಗ್ತಿರಲ್ಲ ನಿಂತ್ಕೊಂಡು ಫ್ಲೋರಲ್ಲಿ, ಡಿ ಎಂ ಕೆ ಅವರು ಕಾಂಗ್ರೆಸ್ ಇಬ್ಬರು ನಿಂತ್ಕೊಂಡು ಫ್ಲೋರಲ್ಲಿ. ಯಾಕಪ್ಪ ನೀವು ಹೋಗಿ ಕುತ್ಕೊಂಡಲ್ಲಿ ಒಂದು ನೇರ ಹೋಗಿ ನಾನು ಕರೆಯಲ್ಲ ಇಲ್ಲಿ ಸರ್ವಪಕ್ಷ ಸಭೆನ, ನೀವು ಹೋಗಿ ತಮಿಳುನಾಡಿನ ಸ್ಟಾಲಿನ್ ಅವ್ರ ಹತ್ರ ಈ ತರ ಇದೆ ಪರಿಸ್ಥಿತಿ, ನಮ್ಮವ್ರು ಎಷ್ಟು ದಿವಸ ಇದನ್ನ ಅನ್ಯಾಯನ ನಾವಿವತ್ತು ನಮ್ಮ ಜನ ಅನುಭವಿಸ್ಬೇಕು. ಇವತ್ತು ಇಷ್ಟು ನೀರು ಸಮುದ್ರಕ್ಕೆ ಹೋಗುತ್ತಲ್ಲ, ನಾವು ಒಂದು ರಿಸರ್ವಾಯರ್ ಇಟ್ಕೊಂಡ್ರೆ ಬ್ಯಾಲೆನ್ಸಿಂಗ್ ರಿಸರ್ವಾಯರ್ ನೀರಿಲ್ಲದೆ ಇದ್ದಾಗ ಬಿಡಕ್ಕೆ ಅನುಕೂಲ ಆಗುತ್ತೆ, ಇದು ಪರ್ಮಿಷನ್ ಕೊಡೋದಕ್ಕೆ ನೀವು ವಿರೋಧ ಮಾಡಬೇಡಿ ಅಂತ ಹೇಳಿ ಟೆಕ್ನಿಕಲಿ ಹೋಗಿ ಚರ್ಚೆ ಮಾಡಬೇಕು. ಬೇಡ, ಯಾವಾಗಾದ್ರೂ ಹೋಗಿ ಭೇಟಿ ಮಾಡಿದ್ರ ಸ್ಟಾಲಿನ್? ಎಲೆಕ್ಷನ್ ಪೂರ್ವದಲ್ಲಿ ಭೇಟಿ ಮಾಡಿರ್ಬೋದು ಬೇರೆ ಬೇರೆ ವಿಷಯಗಳಿಗೆ. ಈಗ ಯಾರು ಹೋಗಿ ಏನಾದ್ರು ಮಾತಾಡಿದ್ರ? ಇಷ್ಟೆಲ್ಲ ನೀರು ಹೋಗಿದೆಯಲ್ಲ, ಇದನ್ನೇ ಟೆಕ್ನಿಕಲಿ ಮಾತಾಡಬೇಕು. ದೇವೇಗೌಡರು ಹೋರಾಟ ಯಾವಾಗ ನೂರ ತೊಂಬತ್ತೆಂಟು ಕೊಟ್ಟಿರಲ್ಲ ಟ್ರಿಬ್ಯುನಲ್ ಅವರು, ನನ್ನ ಕೈಲೊಂದು ಅರ್ಜಿ ಹಾಕ್ಸಿದ್ರು ಮುಖ್ಯಮಂತ್ರಿ ಇದ್ದಾಗ. ಅದರಿಂದ ಹದಿನಾಲ್ಕು ಟಿ ಎಂ ಸಿ ನೀರು ಹೆಚ್ಚಿಗೆ ದೊರಕುತ್ತೆ ನಮಗೆ. ಈಗಲೂ ಅದೇ ಕೆಲಸನೇ ಮಾಡ್ತಾ ಇದ್ದೇವೆ, ದೇವೇಗೌಡರು ಮಾಡ್ತಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.